ರೋಣ ಪಟ್ಟಣದಲ್ಲಿ ಮಡಿವಾಳ ಮಾಚಿದೇವ ದೇವಸ್ಥಾನದಲ್ಲಿ ನಿವೃತ್ತ ಇಂಜಿನಿಯರ್ ಜಗದೀಶ್ ಮಡಿವಾಳ ಅವರನ್ನ ರೋಣ ತಾಲೂಕಿನ ಮಡಿವಾಳ ಸಮಾಜದಿಂದ ಸನ್ಮಾನಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಿನ ಮಹಿಳಾ ಅಧ್ಯಕ್ಷರು ಆದ ಮಂಜುಳಾ ಮಡಿವಾಳರ್ ಸನ್ಮಾನಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಡಿವಾಳರ ಸಮಾಜದ ಮುಖಂಡರು ಆದ ಮಲ್ಲಿಕಾರ್ಜುನ್ ಮಡಿವಾಳರ್, ಹನುಮಂತ ಮಡಿವಾಳರ್, ಶ್ರೀಮತಿ ಮಂಜುಳಾ ಎಂ ಮಡಿವಾಳರ್, ದ್ಯಾಮಣ್ಣ ಮಡಿವಾಳರ್, ಯಲ್ಲಪ್ಪ ಮಡಿವಾಳರ್, ನಾಗಪ್ಪ ಮಡಿವಾಳರ್, ಡಾಕ್ಟರ್ ಶಿವಾನಂದ ಮಡಿವಾಳರ, ಶರಣಪ್ಪ ಮಡಿವಾಳರ್, ಯಂಕಪ್ಪ ಮಡಿವಾಳರ್, ವೀರಪ್ಪ ಮಡಿವಾಳರ್, ರಮೇಶ್ ಮಡಿವಾಳರ್, ರಾಜಶೇಖರ್ ಬ ಮಡಿವಾಳರ್, ಮಲ್ಲಿಕಾರ್ಜುನ್ ಬ ಮಡಿವಾಳರ್, ಶೋಭಾ ಮಡಿವಾಳರ್, ಅಕ್ಕಮ್ಮ ಮಡಿವಾಳರ್, ಅನ್ನಪೂರ್ಣ, ಅಶ್ವಿನಿ, ಮೀನಾಕ್ಷಿ, ಈರಮ್ಮ, ಪುಟ್ಟು ಮಡಿವಾಳರ್, ಸರ್ವಮಂಗಳ ಜೆ ಮಡಿವಾಳರ್, ಬಸವರಾಜ್ ಉಪಸ್ಥಿತರಿದ್ದರು.
ಈ ಸಮಾಜದ ಜೊತೆಯಲ್ಲಿ ನಾನು ಹೋಗಬೇಕು, ಈ ಸಮಾಜವನ್ನು ಒಗ್ಗೂಡಿಸಿಕೊಂಡು ನಾವೆಲ್ಲರೂ ಒಂದಾಗಿ ಹೋಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಮ್ಮ ಮಡಿವಾಳ ಸಮುದಾಯದ ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರಿಗೆಲ್ಲರೂ ಸೇರಿ ಇದೇ ಉದ್ದೇಶವನ್ನು ಇಟ್ಟುಕೊಂಡು ನಾವು ಮುಂದಿನ ದಿನಮಾನದಲ್ಲಿ ನೀವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು, ಸಂಘಟಿತರಾಗಿರಬೇಕು, ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೋಬೇಕು, ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ತಾಲೂಕಿನಲ್ಲಿ ನಾವು ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿದ್ವಿ. ನಾವು ಮುಂಡರಗಿ ತಾಲೂಕಿನಲ್ಲಿ ಅಷ್ಟೇ ಮಾಡಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ, ಬೇರೆ ಬೇರೆ ತಾಲೂಕಿನಲ್ಲಿ ಹೋಗಿ ಕೂಡ ಮಹಿಳಾ ಸ್ವಸಹಾಯ ಸಂಘವನ್ನ ಮಾಡಿದ್ದೀವಿ. ಯಾವ ಉದ್ದೇಶಕ್ಕೋಸ್ಕರ ಮಾಡಿದೀವಿ? ನಿಮಗೆ ಸಾಲವನ್ನು ಕೊಡೋದಕ್ಕೆ ಬ್ಯಾಂಕ್ ಅನೇಕ ಸಂಘಗಳಿದ್ದಾವೆ. ಆದ್ರೆ ಮಡಿವಾಳ ಮಾಚಿದೇವರ ಒಂದು ಮಹಿಳಾ ಸ್ವಸಹಾಯ ಸಂಘವನ್ನ ಯಾಕೆ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಕೇಳಿದಾಗ, ಮಹಿಳೆಯರೆಲ್ಲರೂ ಮಡಿವಾಳರು, ನಾವು ಮಹಿಳೆಯರೆಲ್ಲರೂ ಒಗ್ಗಟ್ಟಾಗಬೇಕು, ಜನಸಂಖ್ಯೆಯಿಂದ ನಾವು ಕಡಿಮೆ ಇದ್ದೀವಿ, ಅಕ್ಷರಸ್ಥರು ಇಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ನಾವು ಸ್ವಸಹಾಯ ಸಂಘವನ್ನು ರಚನೆ ಮಾಡಿದ್ವಿ. ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. ನಾವು ರೋಣ ತಾಲೂಕಿನಾಗಿ ಕೇಳಿದಾಗ ನಾವೆಲ್ಲರೂ ಒಂದೇ ರೀ, ನಾವು ಕರೆದ ಕೂಡಲೇ ಎಲ್ಲರೂ ಕೂಡ್ತೀವಿ, ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಬರುವುದಕ್ಕಿಂತ ಹೆಚ್ಚಿನಾಗಿ ನಾವು ಕೂಡಿಕೊಂಡು ಸಂಘವನ್ನು ಮಾಡಿಕೊಂಡು ಸಂಘಟಿತರಾಗಿ ನಮ್ಮ ತಾಲೂಕಿಗೆ ಬರ್ತಕ್ಕಂಥ ಅನೇಕ ಹಳ್ಳಿಗಳಿಗೆ ನೀವು ಅಧ್ಯಕ್ಷರಾದವರು ಮತ್ತು ಡೈರೆಕ್ಟರ್ ಆದವರು ಏನ್ ಮಾಡಬೇಕು, ಭೇಟಿಯನ್ನು ಕೊಡಬೇಕು.